ಕಾಂಗ್ರೆಸ್ಸಿಗೆ ಯಾಕೆ ಲಾಭ ಆಗಬಾರ್ದು? ಬಾಂಬ್ ಸ್ಫೋಟ ಅಲ್ಲಿ ಸತ್ತಿರೋರು ಅವರು ಕಾಂಗ್ರೆಸ್ನವರು ಸತ್ತಿರ್ಬೋದು, BJPಯವರು ಸತ್ತಿರ್ಬೋದು, ಭಾರತದವರು ಸತ್ತಿದ್ದಾರೆ. ಅಂದರೆ ಇದೊಂದು ಕರಪ್ಟ್ ಮೈಂಡ್ಸೆಟ್. ಇದು ಕರಪ್ಟ್ ಮೈಂಡ್ಸೆಟ್ನವರು ತನ್ನ ಒಳಗೆ ಇರುವ ಹುಳವನ್ನು ಬೇರೆಯವರ ತಲೆ ಒಳಗೆ ಬಿಡೋ ಪ್ರಯತ್ನ ಮಾಡ್ತಾರೆ. ಅವ್ರ ತಲೆ ಒಳಗೆ ಹುಳ ಇದೆ. ಈ ಕರಪ್ಟ್ ಮೈಂಡ್ಸೆಟ್ನ ಹುಳ ಅವ್ರ ತಲೆ ಒಳಗಿದೆ. ಈ ಬಾಂಬ್ ಸ್ಫೋಟ ಆಯ್ತಪ್ಪ, ಅವನು ಕೇಳಬೇಕು ಅವನ್ನ. ಉಗ್ರ BJPಗಂತೂ ಹತ್ರ ಇಲ್ಲ ಆ ಉಗ್ರವಾದಿಗಳು ಯಾರುವೆ. ನಮ್ಮನ್ನು ಹಬ್ಬಕ್ಕೂ ಕರೆಯಲ್ಲ, ಬಿರಿಯಾನಿನೂ ಕೊಡಲ್ಲ. ಬಿರಿಯಾನಿ ಕೊಡೋದು ಸಿದ್ದರಾಮಯ್ಯನವರಿಗೆ, ಹಬ್ಬಕ್ಕೆ ಕರೆಯೋದು ಕಾಂಗ್ರೆಸ್ನವ್ರನ್ನ. ಕೇಳಿ ನೀವು, ಯಾಕಪ್ಪ ಎಲೆಕ್ಷನ್ ಟೈಮಲ್ಲೇ ಇಡ್ತೀಯಾ, ಎಲೆಕ್ಷನ್ಗೆ ನಂತರ ಇಟ್ಟರೆ ಅಂತನ ಇವ್ರದ್ದು ಉದ್ದೇಶ, ಎಲೆಕ್ಷನ್ ಆದ್ಮೇಲೆ ಇಡಬೇಕಿತ್ತು ನೀನು ಅಂತ ಕೇಳಿ. ಯಾರು ಬೇಡ ಅಂತಾರೆ? ಅಂದರೆ ತಮ್ಮ ಒಳಗಿರುವಂಥ ಹುಳವನ್ನು ಬೇರೆಯವ್ರ ತಲೆ ಒಳಗೆ ಬಿಟ್ಟು ಅನುಮಾನ ಸೃಷ್ಟಿ ಮಾಡುವ ಭಯೋತ್ಪಾದಕರು ಇವರು. ಅವರು ಬಾಂಬ್ ಬಿಡೋ ಭಯೋತ್ಪಾದಕರು, ಇವರು ತನಿಖೆಯ ದಿಕ್ಕು ತಪ್ಪಿಸೋದಕ್ಕೆ ಅನುಮಾನ ಸೃಷ್ಟಿ ಮಾಡುವಂಥ ಭಯೋತ್ಪಾದಕರು. ಆ ಜಾಲದೊಳಗೆ ಇವರೆಲ್ಲರೂ ಇದ್ದಾರೆ. ಹಾಗಾಗಿ ಅವರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಯಾಕೆಂದ್ರೆ ಚಪ್ಪಾಳೆ ಹೊಡೆಸ್ಕೊಳ್ಳೋರು ನೀವೇ ಅಲ್ವಾ, ನೀವೇ ಹೇಳಬೇಕು.
ಸಂತೋಷ್ ಲಾಡ್ ಅವರು ಎಲ್ಲೋ ಒಂದ್ ಕಡೆ ಮಾತನ್ನ ಮೀರಿ ಟೀ ಕಾಫಿ ಯಾಕೆ ಕೊಡಿಸ್ತೀರಾ, ಹುಚ್ಚೆ ಕುಡಿಸ್ಲಿ ಅಂತ ಅನ್ನೋ ಮಾತನ್ನ ಹೇಳಿದ್ದಾರೆ. ಇದು ಬಹಳ ಜನರಿಗೆ ಅವಮಾನ ಮಾಡಿದಂಥದ್ದು. ಅಂದ್ರೆ bjp ಟೀಕಿಸಕ್ಕೆ ಹೋಗಿ ಜನರನ್ನ ಟೀಕೆ ಮಾಡಿದ್ದಾರೆ.
ಯಾವುದ್ರ ಬಗ್ಗೆ?
ಈ ಚಾಯ್ ಅನ್ನೋಂಥದ್ದು ಏನಿದೆ, ಚಾಯ್ ಪೇ ಚರ್ಚಾ ಈ ತರದ್ದೆಲ್ಲ, ಸೊ ಇದನ್ನ ಟೀ ಕಾಫಿ ಜನರಿಗೆ ಯಾಕೆ ಕುಡಿಸ್ತೀರಾ, ಹುಚ್ಚೆ ಕುಡಿಸ್ಲಿ ಅನ್ನೋಂಥ ಮಾತನ್ನ ಹೇಳಿದ್ದಾರೆ.
ಸರ್ವಾಧಿಕಾರಿ ಮಾನಸಿಕತೆ. ಶ್ರೀಮತಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿನಲ್ಲಿ ಅಂಥದ್ದೇ ಪ್ರಯೋಗ ಮಾಡಿದ್ರಂತೆ. ಆ ಮಾನಸಿಕತೆ ಮತ್ತು ಅಸಭ್ಯ ನಡವಳಿಕೆ, ಸಭ್ಯತೆ ಇಲ್ಲದೆ ಇರೋ ನಡವಳಿಕೆ. ಅವರೇ ಆ ಕೆಲಸ ಮಾಡಿಬಿಡ್ಲಿ.
ನಿನ್ನೆ ಎಕ್ಸಿಟ್ ಪೋಲ್ಗಳಲ್ಲಿ NDA ಮತ್ತೆ ಗೆಲ್ಲುತ್ತೆ ಅನ್ನುವಂಥ ವಿಶ್ವಾಸವನ್ನು ಅವು ವ್ಯಕ್ತಪಡಿಸಿದ್ದಾವೆ. ನಮಗೂ ವಿಶ್ವಾಸ ಇದೆ. ನಮಗೆ ನಮ್ಮ ನಾಯಕತ್ವದ ಮೇಲೆ, ನಮ್ಮ ಸಿದ್ಧಾಂತದ ಮೇಲೆ, ನಮ್ಮ ಆಡಳಿತದ ಮೇಲೆ ವಿಶ್ವಾಸ ಇದೆ. ಬಿಹಾರದ ಜನ ಲಾಲೂ ಪ್ರಸಾದ್ ಯಾದವರ ಗುಂಡಾರಾಜ್ಯವನ್ನು ಅನುಭವಿಸಿದರು. ಭ್ರಷ್ಟಾಚಾರದ ಚರಮಸೀಮೆಯ ಅನುಭವ ದೇಶಕ್ಕೆ ಆಗಿತ್ತು. ರೈಲ್ವೆನಲ್ಲಿ ಉದ್ಯೋಗ ಕೊಡಿಸೋದಕ್ಕೆ ಜಮೀನು ಬರ್ಸ್ಕೊಂಡು ಉದಾಹರಣೆ ಇನ್ನೆಲ್ಲರೂ ಇದೆಯೇನ್ರಿ? ದನ ತಿನ್ನುವ ಮೇವಿನಲ್ಲಿ ಮೇಯ್ದ ಉದಾಹರಣೆ ಬಿಹಾರದ್ದೇ ಅಲ್ವಾ? ಈ ಎಲ್ಲ ಕಹಿ ಅನುಭವ ಬಿಹಾರದ ಜನ ಮರ್ತಿಲ್ಲ. ಮತ್ತು ಸುಶಾಸನಕ್ಕೆ ನಿತೀಶ್ ಕುಮಾರ್ ಅವರು ಹೆಸರಾಗಿದ್ದರು, ಸರಳತೆಗೆ ಹೆಸರಾಗಿದ್ದರು. ಸಾಮಾಜಿಕ ನ್ಯಾಯ ಅನ್ನೋದು ಕಟ್ಟಕಡೆಯ ಮನುಷ್ಯನಿಗೆ ತಲುಪಬೇಕು ಅಂಥೇಳಿ NDA ತನ್ನ ಆಡಳಿತದಲ್ಲಿ ಕೆಲಸ ಮಾಡಿದೆ. ಇದರೆಲ್ಲದರ ಆಧಾರದಲ್ಲಿ BJP ಗೆಲ್ಲುತ್ತೆ, NDA ಗೆಲ್ಲುತ್ತೆ. ಇನ್ನು ಅವ್ರು ರೆಡಿಮೇಡ್ ಇಟ್ಕೊಂಡಿರ್ಬೇಕು. ಈಗ ವೋಟರ್ ಲಿಸ್ಟ್ SIR ಮಾಡಿ ವೋಟರ್ ಲಿಸ್ಟ್ನು ಸ್ಕ್ರೂಟ್ನಿ ಮಾಡಿಬಿಟ್ಟಿದೆ, ಅದ್ರ ಮೇಲೂ ಆರೋಪ ಹೊರ್ಸೋಕ್ಕಾಗಲ್ಲ. ಇನ್ಯಾವುದಾದ್ರು ಹೊಸ ಆರೋಪ ಮಾಡೋದಕ್ಕೆ ತಯಾರಾಗಿರ್ಬೇಕು. ಯಾಕೆಂದರೆ ಇವರಿಗೆ ಅವ್ರು ಗೆದ್ದರೆ ಮಾತ್ರ ಪ್ರಜಾಪ್ರಭುತ್ವದ ಗೆಲುವು, ಕಾಂಗ್ರೆಸ್ನವ್ರು ಗೆದ್ದರೆ. ಕಾಂಗ್ರೆಸ್ ಸೋತ್ರೆ ಅದು ಪ್ರಜಾಪ್ರಭುತ್ವದ ಗೆಲುವು ಅಂತ ಅವರು ಪರಿಭಾವಿಸೋದಿಲ್ಲ. ಈಗ ಅವರೆಲ್ಲ ಈಗ karnataka ದಲ್ಲಿ ಕಾಂಗ್ರೆಸ್ ಗೆಲ್ತಪ್ಪ.